ನಮಸ್ಕಾರ. ನಾವು ಈ ಹೋಮ್ ರೆಮಿಡೀಸ್ ಅಥವಾ ನಾವು ಮುಖಕ್ಕೆ ಏನೇ ಒಂದು ಹಚ್ಕೊಳ್ತೀವಿ ಅಥವಾ ಏನೇ ಒಂದು ಮಾಡ್ತೀವಿ, ಇದನ್ನೆಲ್ಲ ಮಾಡೋಕ್ಕೆ ಮುಂಚೆ ನಾವು ಒಂದು ಒಳ್ಳೆ ಕಾನ್ಫಿಡೆನ್ಸಿಂದ ಅಥವಾ ಒಂದು ಬ್ಯೂಟಿ ಎನ್ಹ್ಯಾನ್ಸ್ಮೆಂಟಿಂದ ನಾವು ಮಾಡ್ಕೋಬೇಕಾಗತ್ತೆ. ನಾವು ಏನೇ ಒಂದು ಕ್ರೀಮ್ ಹಚ್ಕೋಬೇಕಾದ್ರೂ ಈ ಕ್ರೀಮ್ ನನ್ನ ಬ್ಯೂಟಿನ ಎನ್ಹ್ಯಾನ್ಸ್ ಮಾಡುತ್ತೆ, ನನ್ನ ಬ್ಯೂಟಿನ ರೇಡಿಯೇಟ್ ಮಾಡುತ್ತೆ, ಮತ್ತು ನನ್ನ ಇನ್ನರ್ ಬ್ಯೂಟಿನ ಅವೇಕ್ ಮಾಡುತ್ತೆ ಅನ್ನೋ ಒಂದು ಟ್ರಸ್ಟ್ ಅಥವಾ ಫೇತಿಂದ ನಾವು ಹಚ್ಕೋಬೇಕಾಗತ್ತೆ. ಯಾವುದೇ ಆಗಲಿ ಒಂದು ಟ್ರಸ್ಟ್ ಅಥವಾ ಫೇತ್ ಅನ್ನೋಂಥ ಇದ್ದಾಗ ಅದು ಒಂದು ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಹಾಗೆ ನೀವು ಏನೇ ಒಂದು ಮನೇಲಿ ಹೋಮ್ ರೆಮಿಡೀಸ್ ಮಾಡ್ಕೋಬೋದು ಅಥವಾ ಏನೇ ಒಂದು ಮಾಡ್ಕೊಳ್ಳೋಕೆ ಮುಂಚೆ you just pray. ಅಂದರೆ ನಾನು ಇದನ್ನು ಮಾಡ್ತಾ ಇದ್ದೀನಿ, ಇದು ನನಗೆ ಖಂಡಿತ ಪರಿಣಾಮ ಕೊಟ್ಟೇ ಕೊಡುತ್ತೆ, ನಾನು ಚೆನ್ನಾಗಾಗ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಮತ್ತು ರೇಡಿಯನ್ಸ್ ಅಲ್ಲಿ ನಿಮ್ಮ ಮನಸ್ಸಿಂದ ಬಂದರೆ ಇದು ಖಂಡಿತ ಇದನ್ನು ಒಂದು ಏನಂತ ಹೇಳ್ತೀವಿ ಅಂದರೆ ಒಂದು ಒಳ್ಳೆ ಮಟ್ಟಕ್ಕೆ ನಿಮ್ಮನ್ನ ತಗೊಂಡು ಹೋಗುತ್ತೆ. ಯಾವಾಗ ಅಂದರೆ it's in the personality ಕೂಡ ನಿಮಗೆ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಬ್ಯೂಟಿ ಕೂಡ ನಿಮಗೆ ಎನ್ಹ್ಯಾನ್ಸ್ ಆಗ್ತಾ ಹೋಗುತ್ತೆ. ಯಾವಾಗ ಕಾನ್ಫಿಡೆನ್ಸ್ ಬೂಸ್ಟ್ ಆಗ್ತಾ ಹೋಗುತ್ತೆ, ತಾನಾಗೆ ನಿಮ್ಮ ಪರ್ಸ್ನಾಲಿಟಿ ಕೂಡ ಡೆವಲಪ್ಮೆಂಟ್ ಆಗುತ್ತೆ. ಮತ್ತು ನಿಮ್ಮ ಎಲ್ಲ ಒಂದು ಫೀಲ್ಡಲ್ಲೂ ನೀವೇನು ಮನಸ್ಸಲ್ಲಿ ಡಿಸೈರ್ ಇಟ್ಕೊಂಡಿರ್ತೀರ ಅದು ಒಂದೊಂದಾಗಿ ಒಂದೊಂದಾಗಿ ನೆರವೇರ್ತಾ ಕೂಡ ಬರುತ್ತೆ. ಹಾಗೆ ಇವತ್ತು ಈ ಒಂದು ಬ್ಯೂಟಿ ಗ್ಲೋ ಬರಬೇಕು, ನನ್ನ ಮುಖಕ್ಕೆ ಒಳ್ಳೆ ರೇಡಿಯನ್ಸ್ ಬರಬೇಕು, Pinkish Glow ಬರಬೇಕು ಅಂದರೆ ಏನು ಮಾಡಬೇಕು, ಇದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಇದಕ್ಕಾಗಿ ನಿಮಗೆ ಬೇಕಾಗಿರೋದು ಬೀಟ್ರೂಟು. ಮನೇಲಿ ಬೀಟ್ರೂಟ್ ಇರುತ್ತೆ. ಸೊ ಇದನ್ನು ನೀವೇನು ಮಾಡಬೇಕು, ನೀವು ಹೇಗಿದ್ರು ಜ್ಯೂಸ್ ಮಾಡ್ಕೊಳಕ್ಕೆ ಮಾಡ್ತೀರಲ್ಲ ಅದೇ ಥರ ಇದನ್ನು ನೀವು ಸ್ವಲ್ಪ ತುರಿದು ಇಟ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಸ್ವಲ್ಪ ಆಮ್ಲನೂ ತುರಿದು ಇಟ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ರಸ ತೆಗೆದು ಇದಕ್ಕೆ ಆಮ್ಲ ಅಂದರೆ ಇದಕ್ಕೆ ಆಲೋವೆರಾ ಜ್ಯೂಸ್ನಿಂದ ನೀವು ಅಪ್ಲೈ ಮಾಡಬೇಕಾಗತ್ತೆ. ಅಂದರೆ ಆಲೋವೆರಾ ಕ್ರೀಮ್ ಅಥವಾ ಜೆಲ್ ಬರುತ್ತಲ್ಲ, ಇದನ್ನು ಹಾಕಿ ಸ್ವಲ್ಪ ವಿಟಮಿನ್ ಇ ಆಯಿಲ್ ಹಾಕಿ ಚೆನ್ನಾಗಿ ಇದನ್ನು ಬ್ಲೆಂಡ್ ಮಾಡಿಬಿಟ್ಟು ಒಂದು ಸ್ಟೋರಲ್ಲಿ ನೀವು ಇಟ್ಕೋಬೇಕಾಗತ್ತೆ, ಒಂದು ಗ್ಲಾಸ್ ಕಂಟೈನರಲ್ಲಿ. ಇದನ್ನು ನೀವು ಡೈಲಿ ನೈಟ್ ಅಥವಾ ಬೆಳಗ್ಗೆ ಯಾವಾಗಲಾದರೂ ಸರಿ, ನೀವು ಕೆಲ್ಸಕ್ಕೆ ಹೋಗೋರಾದರೆ ಇದನ್ನು ನೈಟ್ ಹಚ್ಕೋಬೋದು. ಇದನ್ನು ನೈಟ್ ನೀವು ಹಚ್ಚಿ ಇದು ಬೆಳಗ್ಗೆ ನೀವು ಮುಖ ತೊಳೆಯೋದ್ರಿಂದ ನಿಮ್ಮ ಮುಖದಲ್ಲಿರುವ ಡಾರ್ಕ್ ಪಿಗ್ಮೆಂಟ್ಸು ಅಥವಾ ಡಾರ್ಕ್ ಸರ್ಕಲ್ಲು ಅಥವಾ ಅನ್ಇವನ್ ಸ್ಕಿನ್ ಟೋನ್ ಇದು ಮಾಯ ಆಗಿ ನಿಮ್ಮ ಮುಖ ತುಂಬ ಪ್ಲಂಪಿ ಆಗುತ್ತೆ. ಮತ್ತು ಇದು ನ್ಯಾಚುರಲ್ ಹೈರೋಲಾನಿಕ್ ಆಸಿಡ್ ಇರುತ್ತೆ ಇದರಲ್ಲಿ. ಮತ್ತು ಬೀಟ್ರೂಟ್ ಏನು ಮಾಡತ್ತೆ ಅಂದರೆ ಮುಖನ ಪ್ಲಂಪ್ ಮಾಡತ್ತೆ, ಪಿಂಕಿಶ್ ಕೂಡ ಮಾಡತ್ತೆ. ಮತ್ತು ಮುಖದಲ್ಲಿರುವಂಥ ಪಿಗ್ಮೆಂಟೇಷನ್, ಡಾರ್ಕ್ ಸ್ಪಾಟ್ಸ್ ಇದನ್ನೆಲ್ಲ ರಿಮೂವ್ ಮಾಡಿ ನಿಮ್ಮ ಮುಖಕ್ಕೆ ಒಂದು ಒಳ್ಳೆ ಗ್ಲೋ ಕೊಡ್ತಾ ಹೋಗುತ್ತೆ. ಇನ್ನು ನೆಕ್ಸ್ಟು ಆರೆಂಜ್ ಪೀಲ್ ಆಯಿಲ್ ಅಂತ ನಾನು ಹೇಳ್ತೀನಿ. ಇದನ್ನು ಏನು ಅಂದರೆ ನೀವು ಒಂದು ವಿಟಮಿನ್ ಸಿ ನೀವೇನು ಯೂಸ್ ಮಾಡ್ತಿದ್ದೀರಾ ಸೀರಮ್, ಅದ್ರ ಬದಲು ಇದನ್ನು ನೀವು ಉಪಯೋಗಿಸ್ಬೋದು. ಇದಕ್ಕಾಗಿ ನಿಮ್ಗೆ ಬೇಕಾಗಿರೋದು ಆರೆಂಜ್ ಸಿಪ್ಪೆ. ನಾನು ಈಗಾಗಲೇ ಹೇಳಿದ್ದೆ, ನಿಮ್ಗೆ ಆರೆಂಜ್ ಸೀಸನ್ ಸಿಕ್ಕಿದಾಗ ಅದನ್ನು ನೀವು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳಿ. ಆದಷ್ಟು ಆಚೆ ತಗೊಳ್ಳೋ ಬದಲು ಇದನ್ನು ಮನೇಲೇ ಮಾಡ್ಕೋಬೋದು. ಇಲ್ಲ ಪುಡಿ ಇಲ್ಲ ಅಂತಂದರೆ ಆರೆಂಜ್ ಇದ್ದರೆ ಆರೆಂಜ್ ಪೀಲ್ ಮಾಡಿ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ನೀವು ಹಾಕಿ ಕುದಿಸ್ಬೇಕಾಗತ್ತೆ. ತುಂಬ ಆ್ಯಕ್ನಿ ಪ್ರೋನ್ ಇರೋರಿಗೆ ಮತ್ತು ತುಂಬ ಆಯಿಲಿ ಸ್ಕಿನ್ ಇರೋರು ಕೋಕೋನಟ್ ಆಯಿಲ್ನ ಅವಾಯ್ಡ್ ಮಾಡಿ. ಅದು ಬಿಟ್ಟು ಈ ಜೊಜೋಬಾ ಆಯಿಲು ಮತ್ತು ಆರ್ಗನ್ ಆಯಿಲು ಅಥವಾ ಆಲ್ಮಂಡ್ ಆಯಿಲು ಈ ಥರ ಆಯಿಲು ಕೂಡ ನೀವು ಯೂಸ್ ಮಾಡ್ಬೋದು. ನನಗೆ ತುಂಬ ಆ್ಯಕ್ನಿ ಪ್ರೋನ್ ಸ್ಕಿನ್ ಇದೆ ಅನ್ನೋರು ಜೋಜೋಬಾ ಆಯಿಲ್ನ ನೀವು ಯೂಸ್ ಮಾಡ್ಬೋದು. ಇದರಲ್ಲಿ ಚೆನ್ನಾಗಿ ನಾವು ಅದನ್ನು ಕುದಿಸಿ ಇದನ್ನು ನಾವು ಸ್ಟೇನ್ ಮಾಡಿ ಇಟ್ಕೋಬೇಕಾಗತ್ತೆ. ಇಟ್ಕೊಂಡು ಒಂದು ವಾರದವರೆಗೂ ಇದನ್ನು ಸ್ವಲ್ಪ ಡಾರ್ಕ್ ಕಂಟೈನರಲ್ಲಿ ಹಾಕ್ಬಿಟ್ಟು ಬಿಸಿಲಲ್ಲಿ ಇಡಬೇಕಾಗತ್ತೆ. ಬಿಸಿಲಲ್ಲಿ ಇಟ್ಟಾಗ ನಮ್ಗೆ ಏನಾಗುತ್ತೆ, ಇದು ನ್ಯಾಚುರಲ್ ವಿಟಮಿನ್ ಡಿ ಕೂಡ ಇದರಲ್ಲಿ ಸಿಗುತ್ತೆ. ಹಾಗೆ ಈ ಆರೆಂಜ್ ಪೀಲಲ್ಲಿ ವಿಟಮಿನ್ ಸಿ ಕೂಡ ಇರೋದ್ರಿಂದ ನಮ್ಮ ಮುಖದಲ್ಲಿರುವ ಅನ್ಇವನ್ ಸ್ಕಿನ್ ಟೋನ್ ಇರ್ಬೋದು ಅಥವಾ ಪಿಗ್ಮೆಂಟೇಷನ್, ಮೆಲೆಸ್ಮಾ ಇದನ್ನೆಲ್ಲಾನು ಇದು ಹೋಗ್ಲೋಡ್ಸುತ್ತೆ. ಅಂದರೆ ಇದನ್ನೆಲ್ಲ ತುಂಬ ಕನ್ಸಿಸ್ಟೆನ್ಸಿಯಿಂದ ಮಾಡಬೇಕಾಗತ್ತೆ. ನಾನು ಇವತ್ತು ಮಾಡಿದೆ ನಂಗೆ ನಾಳೆ ರಿಸಲ್ಟ್ ಸಿಗತ್ತೆ ಖಂಡಿತ ಇಲ್ಲ. ಯಾಕಂದರೆ ಇದೆಲ್ಲ ಹೋಮ್ ರೆಮಿಡೀಸ್ ಆಗಿರೋದ್ರಿಂದ, ನ್ಯಾಚುರಲ್ ಅಂದರೆ ಬೊಟಾನಿಕಲ್ ಇದು ಏಜೆನ್ಸಿ ಇರೋದ್ರಿಂದ ಇದೆಲ್ಲ ಸ್ವಲ್ಪ ಟೈಮ್ ತೊಗೊಳತ್ತೆ. ಇವತ್ತೇ ಮಾಡಿ ನಿಮ್ಗೆ ನಾಳೆ ಇಂಗ್ಲೀಷ್ ಮೆಡಿಸನ್ ಥರ ಯಾವುದೋ ಒಂದು ರಿಸಲ್ಟ್ ಸಿಗೋದಿಲ್ಲ. ಯಾವುದು ಇವಾಗ ಹೋಮ್ ರೆಮಿಡೀಸ್ ನೀವು ಟ್ರೈ ಮಾಡ್ತಿದ್ದೀರಾ ಅಥವಾ ಆಯುರ್ವೇದಿಕ್ ಟ್ರೈ ಮಾಡ್ತಿದ್ದೀರಾ ಅಂದರೆ ಕನ್ಸಿಸ್ಟೆನ್ಸಿ is the key. ನೀವು ಅಟ್ಲೀಸ್ಟ್ ಒಂದು 2ರಿಂದ 3 ತಿಂಗಳು ಇದನ್ನು ಮಾಡ್ತಾ ಬಂದರೆ ಮುಖದಲ್ಲಿರುವಂಥ ಕಲೆಗಳು ಖಂಡಿತ ಕ್ಲಿಯರ್ ಆಗ್ತಾ ಹೋಗುತ್ತೆ. ಇಂದಿನ ಸಂಚಿಕೆಯಲ್ಲಿ ಇದೆಲ್ಲ ತಿಳ್ಕೊಂಡ್ರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಹೊಸ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನಮಸ್ಕಾರ.